Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಇದೇ 29ನೇ ತಾರೀಕು ವರ್ಷದಲ್ಲಿ ಮೊದಲನೆಯ ಮೌನಿ ಅಮಾವಾಸ್ಯೆ ಬಂದಿರೋದ್ರಿಂದ ಈ ಮೌನಿ ಅಮಾವಾಸ್ಯೆ ದಿನ ನಾವು ಈ ಮಾಘ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ. ಅಂದರೆ ಮೌನಾಚರಣೆ ಮಾಡುವಂಥ ಒಂದು ವಿಶೇಷವಾದ ದಿನ. ಈ ದಿನ ಆ ರೀತಿ ನಾವು ಒಂದು ಆಚರಣೆ ಮಾಡೋದ್ರಿಂದ ಎಲ್ಲ ರೀತಿಯ ಮಹತ್ವಗಳನ್ನು ಕೂಡ ಆ ದಿನ ಹೊಂದಿರೋದು ತುಂಬ ವಿಶೇಷವಾಗಿರುತ್ತೆ. ಆ ದಿನ ನೀವು ಅಮಾವಾಸ್ಯೆ ದಿನ ತಪ್ಪದೆ ಈ ಪರಿಹಾರವನ್ನು ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳಿ. ಅಮಾವಾಸ್ಯೆ ಅಂದಿದ ತಕ್ಷಣ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿಯನ್ನು ಪೂಜಿಸುವಂಥ ದಿನ. ನೀವು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ, ನಿಮ್ಮ ಮನೆಯಲ್ಲಿ, ನೀವು ಎಲ್ಲಿ ಬೇಕಾದರೂ ಕೂಡ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ಮನೆಯಲ್ಲಿ ಎಷ್ಟೇ ಸದಸ್ಯರಿದ್ದರೂ ಕೂಡ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಸದಾಕಾಲ ನೆಲೆಸಿರುವಂಥದ್ದು ಆಗುತ್ತೆ. ಈ ಪರಿಹಾರಗಳನ್ನು ಅಮಾವಾಸ್ಯೆ ದಿನಗಳಲ್ಲಿ ಯಾಕೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಸುಮಾರು ಜನಕ್ಕೆ ಗೊತ್ತಿರುವುದಿಲ್ಲ. ಆದರೆ ಪ್ರಕೃತಿಯಲ್ಲಿ ತುಂಬ ಶಕ್ತಿದಾಯಕವಾಗಿರುವುದರಿಂದ ಈ ದಿನಗಳನ್ನು ನಾವು ಆಯ್ಕೆ ಮಾಡಿಕೊಳ್ಳೋದು. ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿ ಸಮೇತ ನಾವು ಈ ದಿನಗಳಲ್ಲಿ ಪೂಜೆ ಮಾಡುವಂಥದ್ದು. ಈ ಮೌನಿ ಅಮಾವಾಸ್ಯೆಯ ದಿನ ಯಾರು ಉಪವಾಸ ಇದ್ದು ಹಾಗೆ ಜಾಸ್ತಿ ಯಾರು ಮಾತಾಡಬಾರ್ದು ಅಂತ ಹೇಳುವಂಥ ಅರ್ಥ ಬರುತ್ತೆ. ಮನಸ್ಸನ್ನು ತಡೆಯುವ ಮೂಲಕ ಕೋಪ, ದುರಾಸೆ ಇತ್ಯಾದಿಗಳನ್ನು ನಾವು ದೂರವಿರಬಹುದು ಅಂತ ಒಂದು ನಂಬಿಕೆ. ಅದಕ್ಕೋಸ್ಕರ ಸ್ನಾನ ಮಾಡುವ ನೀರಿಗೆ ನೀವು ಕರ್ಪೂರದ ಎಣ್ಣೆಯನ್ನು ಹಾಕಿಬಿಟ್ಟು ಸ್ನಾನವನ್ನು ಆಚರಿಸಿ ಸ್ನೇಹಿತರೆ. ನಮಗೆ ಇದೇ 28 ಅಂದರೆ ಇವತ್ತು ಮಂಗಳವಾರ ಸಂಜೆ 7:35ಕ್ಕೆ ಅಮಾವಾಸ್ಯೆ ಪ್ರಾರಂಭ ಆಗ್ತಾಯಿದೆ. ಬುಧವಾರ ಸಂಜೆ 6:05ಕ್ಕೆ ಅಮಾವಾಸ್ಯೆ ಮುಕ್ತಾಯವಾಗುತ್ತೆ. ಈ ಸಮಯಗಳಲ್ಲಿ ನೀವು ಏನೇ ಮಾಡಿಕೊಂಡ್ರು ಅಂದರೆ ಮೌನಿ ಅಮಾವಾಸ್ಯೆ ದಿನ ನೀವು ತುಂಬ ವಿಶೇಷವಾಗಿ ಏನೇ ಒಂದು ತೆಂಗಿನಕಾಯಿಯ ನೈವೇದ್ಯವನ್ನು ದೇವರಿಗೆ ಅರ್ಪಿಸಿ, ಮನೆ ದೇವರು ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಆ ದಿನಗಳಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಆ ಪೂಜೆಯನ್ನು ಆಚರಿಸುವಂಥದ್ದು. ನಾವು ಮಾಡುವ ಸ್ನಾನಕ್ಕೆ ಅಂದರೆ ಆ ಸ್ನಾನದ ನೀರಿಗೆ ಹಾಕುವ ವಸ್ತುಗಳು ಕೂಡ ನಮಗೆ ಇರುವಂಥ ಪಿತೃದೋಷಗಳು ಕೂಡ ನಿವಾರಣೆ ಆಗುವಂಥದ್ದು. ಕೆಲಸ ಕಾರ್ಯ ಇಲ್ಲ ಅಂತ ನಾವು ತುಂಬ ಕಷ್ಟಪಡ್ತಾ ಇದ್ದಾಗ ಈ ರೀತಿಯ ಸ್ನಾನ ಅಂದರೆ ಕರ್ಪೂರದ ಎಣ್ಣೆ ಹಾಕಿ ಸ್ನಾನ ಮಾಡೋದ್ರಿಂದ ನಮಗೆ ಇರುವಂಥ ವಿಘ್ನಗಳು ಕೂಡ ನಿವಾರಣೆ ಆಗುವಂಥದ್ದಾಗುತ್ತೆ. ಇದನ್ನು ತಪ್ಪದೆ ನೀವು ಕೂಡ ಫಾಲೋ ಮಾಡಿ. ಕರ್ಪೂರದ ಎಣ್ಣೆ ಇಲ್ಲ ಅಂದರೆ ಸ್ವಲ್ಪ ಕರ್ಪೂರವನ್ನು ನೀವು ತೆಗೆದುಬಿಟ್ಟು ಪುಡಿ ಮಾಡಿದ್ದೆ ಅದರಲ್ಲಿ ಬೆರೆಸ್ಕೊಂಡು ಸ್ನಾನ ಮಾಡಿ ಮನೆಯನ್ನು ಶುಚಿಗೊಳಿಸಿ ಅದಾದ ಮೇಲೆ ನೀವು ಎಲ್ಲ ರೀತಿಯ ಒಂದು ಪೂಜೆ ಕಾರ್ಯಕ್ರಮ ಬೇಗ ಮಾಡಿಕೊಂಡು ಆ ದಿನದಲ್ಲಿ ಏನಾದರೂ ಸಿಹಿ ತಿಂಡಿಗಳನ್ನು ಮಾಡಿಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುವಂಥದ್ದಾಗುತ್ತೆ. ಅಮಾವಾಸ್ಯೆ ದಿನದಂದು ನಾವು ಯಾವುದೇ ಒಂದು ರೀತಿಯ ಈ ಕೆಟ್ಟ ಮಾತುಗಳನ್ನು ಆಡಬಾರ್ದು. ಈ ಮಹಾವಿಷ್ಣುವಿಗೆ ಅಮಾವಾಸ್ಯೆ ದಿನ ತಪ್ಪದೆ ತುಳಸಿ ಎಲೆಗಳನ್ನು ಇಟ್ಟು ಪೂಜೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹೆಣ್ಮಕ್ಳು ಆ ಗಿಡದಲ್ಲಿ ಕೈ ಇಟ್ಟು ಕೀಳೋದಕ್ಕೆ ಹೋಗಬೇಡಿ. ಯಾರಾದರೂ ಗಂಡು ಮಕ್ಕಳಿದ್ರೆ ಅದರಲ್ಲಿ ಅವ್ರ ಕೈಯಲ್ಲಿ ತೆಗೆಸ್ಕೊಳ್ಳಿ. ಆ ರೀತಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ಅನ್ನೋದು ನೆಲೆಸಿರುತ್ತೆ. ಅದಕ್ಕೋಸ್ಕರ ಪಿತೃದೋಷಗಳ ನಿವಾರಣೆಗೆ ತಪ್ಪದೇ ಈ ದಿನಗಳಲ್ಲಿ ನೀವು ಏನಾದರೂ ಹಸುಗಳಿಗೆ, ಕಾಗೆಗಳಿಗೆ, ನಾಯಿಗಳಿಗೆ ಏನೋ ಒಂದು ಪದಾರ್ಥಗಳನ್ನು ನಾವು ಕೊಡ್ತಾ ಬಂದಾಗ, ಎಕ್ಸ್ಪೆಷಲಿ ಕಾಗೆಗಳು ಹಾಗೂ ನಾಯಿಗಳಿಗೆ ಕೊಟ್ಟಾಗ ನಮ್ಮ ಪಿತೃಗಳು ಬಂದು ಅದನ್ನು ನೋಡಿ ಹೋಗ್ತಾರೆ ಅನ್ನುವ ಒಂದು ನಂಬಿಕೆ. ಅದಕ್ಕೋಸ್ಕರ ಪಿತೃದೋಷ ಮುಕ್ತರಾಗ್ತೀವಿ. ಆ ಸಮಯಗಳಲ್ಲಿ ಈ ಸಣ್ಣ ಬದಲಾವಣೆಗಳನ್ನು ನೀವು ಮಾಡ್ಕೊಳ್ಳಿ. ನೋಡಿ, ಅಮಾವಾಸ್ಯೆ ದಿನ ಏನು ಪರಿಹಾರ ಮಾಡ್ಕೊಳ್ಬೇಕು? ದೇವರ ಫೋಟೋ ಮುಂದೆ, ಅಂದರೆ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇದನ್ನು ನೀವು ಇಡಿ. ಸುಮಾರು ಜನ ಅಕಸ್ಮಾತ್ ಲಕ್ಷ್ಮೀ ಫೋಟೋ ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ, ನಾವು ಏನು ಮಾಡಬೇಕು ಅಂದರೆ ಅದಕ್ಕೂ ಇದಕ್ಕೂ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ತೊಂದರೆ ಅಂತೂ ಏನೂ ಇಲ್ಲ. ನೀವು ಬರೀ ದೇವರ ಮುಂದೆ ಇಟ್ಕೊಂಡ್ರೂ ಸಾಕಾಗುತ್ತೆ. ನೋಡಿ, ಇಲ್ಲಿ ಏಲಕ್ಕಿ ಹಾಗೂ ಬಟ್ಲಡಿಕೆ, 5 ರೂಪಾಯಿ ಕಾಯಿನು, ಪಚ್ಚ ಕರ್ಪೂರ, ಅರಿಶಿಣದ ಕೊಂಬು ಹಾಗೂ ಅರಿಶಿಣ, ಕುಂಕುಮ, ಸ್ವಲ್ಪ ಅಕ್ಷತೆ ಹಾಗೂ ಗಂಧ. ನೀವು ಬಂದು ಏಲಕ್ಕಿ ಒಂದು 5 ತಗೊಳ್ಳಿ, ಬಟ್ಲಡಿಕೆ 5 ತಗೊಳ್ಳಿ ಹಾಗೂ ಅರಿಶಿಣದ ಕೊಂಬು 5 ತಗೊಳ್ಳಿ. ಅಕಸ್ಮಾತು ಅರಿಶಿಣದ ಕೊಂಬು ಇಲ್ಲಕ್ಕ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ಪರವಾಗಿಲ್ಲ, ಅರಿಶಿಣವನ್ನು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇಷ್ಟನ್ನು ನೀವು ಒಂದು ಗಂಟು ಕಟ್ಟಬೇಕಾಗುತ್ತೆ. ಆ ಗಂಟನ್ನು ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇಟ್ಟಾಗ ನಮಗೆ ಕೆಲಸ ಸಿಗ್ತಾ ಇಲ್ಲ, ಸಾಲಗಳು ಜಾಸ್ತಿ ಇದೆ, ಅಂದುಕೊಂಡಿರುವ ಕೆಲಸಗಳು ಆಗ್ತಾ ಇಲ್ಲ, ಕೋರ್ಟು ಕಚೇರಿ ಕೆಲಸಗಳು ಯಾಕೋ ಜಾಸ್ತಿ ಅಂದರೆ ವರ್ಷಗಳು ಎಳೀತಾ ಇದೆ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ನೋಡಿ, ಅವರೆಲ್ಲರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ನೀವು ಮಾಡಿಕೊಳ್ಳುವಾಗ ನೋಡಿ, ಮನೆ ಶುಚಿಯಾಗಿರಬೇಕು, ಸ್ನಾನ ಮಾಡಿರಬೇಕು. ಹೆಣ್ಮಕ್ಳಾಗಿದ್ದರೆ ನೀವು 5 ದಿನಗಳವರೆಗೂ ಈ ಪರಿಹಾರಗಳನ್ನು ಮಾಡಿಕೊಳ್ಬಾರ್ದು. ಇದಾದ ಮೇಲೆ ಇದನ್ನು ನೀವು ಗಂಟು ಕಟ್ಟಿ ಫೋಟೋ ಮುಂದೆ, ಆ ತಾಯಿಯ ಪಾದದ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು ಆ ಗಂಟು ಹಾಗೆ ನೀವು ಆ ದಿನ ಇಡಬೇಕಾಗುತ್ತೆ. ಅದಾದಮೇಲೆ ಅದನ್ನು ನೀವು ಮಾರನೆಯ ದಿನ ತೆಗೆದುಕೊಂಡೋಗಿ ಎಲ್ಲಾದರೂ ದೇವತಾ ವೃಕ್ಷಗಳು ಇರುತ್ತಲ್ವ, ಅಲ್ಲಿ ಆ ಬುಡಕ್ಕೆ ಇಟ್ಬಿಟ್ಟು ಬರೋದು ತುಂಬ ಸೂಕ್ತವಾಗಿರುತ್ತೆ. ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಯಾಕೆ ದೇವತಾ ವೃಕ್ಷಗಳ ಬುಡದಲ್ಲಿ ಇಟ್ಬಿಟ್ಟು ಬರಬೇಕು ಅಂತ ಸುಮಾರು ಜನಕ್ಕೆ ಅನ್ನಿಸ್ಬಹುದು. ಆದರೆ ನಾವು ಮಾಡುವಂಥ ಏನೇ ಕೆಲಸಗಳು ಕೂಡ ಅದು ಕಂಪ್ಲೀಟಾಗಿ ನಾವು ಅಂದುಕೊಂಡಿರುವ ಕಾರ್ಯಗಳು ಆಗಬೇಕು ಅನ್ನೋದಕ್ಕೆ ನಾವು ಮಾಡುವಂಥ ಒಂದು ಪರಿಹಾರಗಳು. ದೇವತಾ ವೃಕ್ಷಗಳ ಹತ್ತಿರ ತುಂಬ ಶಕ್ತಿ ಅಡಗಿರೋದ್ರಿಂದ ನಮ್ಮ ಏನೇ ಒಂದು ಕೆಲಸಗಳು ಕೂಡ ಅದು ಜರುಗ್ತಾ ಇರೋಲ್ಲ ಅಂತ ಹೇಳ್ತೀವಿ ನೋಡಿ, ಆಗ ಅದಕ್ಕೂ ಕೂಡ ಅಷ್ಟೇ ಶಕ್ತಿಯನ್ನು ತುಂಬುವಂಥದ್ದಾಗುತ್ತೆ. ನಮ್ಮ ಕೆಲಸಗಳಿಗೆ ದೇವತಾ ವೃಕ್ಷಗಳು ಕೂಡ ಸಾಕ್ಷಿ ಆಗೋದ್ರಿಂದ ದೇವತಾ ವೃಕ್ಷಗಳ ಬಳಿ ನಾವು ಹಾಕ್ಬಿಟ್ಟು ಬರೋದು ಬಹಳ ಬೇಗ ನಮ್ಮ ಕೋರಿಕೆಗಳು ನೆರವೇರುವಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ನಾವು ಎಲ್ಲ ರೀತಿಯಲ್ಲೂ ಕೂಡ ಏನೇ ಒಂದು ಪೂಜೆ ಮಾಡಬೇಕಂದ್ರೂ ಕೂಡ ಪ್ರಕೃತಿ ಸಾಕ್ಷಿಯಾಗಿ ಮಾಡುವಂಥದ್ದು. ಪ್ರಕೃತಿ ಯಾವಾಗಲೂ ಮನುಷ್ಯನಿಗೆ ಒಂದು ಹಾನಿ ಮಾಡೋದಿಲ್ಲ, ನಾವುಗಳು ಮಾತ್ರನೇ ಹಾನಿ ಮಾಡುವಂಥದ್ದು. ನಾವು ಏನು ಕೊಡ್ತೀವೋ ಅದು ಎರಡರಷ್ಟು ದುಪ್ಪಟ್ಟು ನಮಗೆ ಸೇರಿಸಿ ಪ್ರಕೃತಿ ನಮಗೆ ವಾಪಸ್ ಕೊಡುವಂಥದ್ದು. ಅದಕ್ಕೋಸ್ಕರ ಪ್ರಕೃತಿಯಲ್ಲಿ ನಾವು ಸಾಧ್ಯವಾದಷ್ಟು ಈ ಬ್ರಾಹ್ಮಿ ಮುಹೂರ್ತಗಳಲ್ಲಿ ಯಾರಿಗೆ ಮದುವೆ ಆಗಿರೋದಿಲ್ಲ, ಮಂಗಳ ಕಾರ್ಯಗಳು ಮನೆಯಲ್ಲಿ ನಡೀತಾ ಇರೋದಿಲ್ಲ, ಕೆಲಸ ಕಾರ್ಯಗಳು ಸಿಗ್ತಾ ಇಲ್ಲ ಅಂತ ಹೇಳುವಂಥವರು ತಪ್ಪದೆ ಕೆಲವೊಂದು ನಿಯಮಗಳನ್ನು ಫಾಲೋ ಮಾಡಬೇಕಾಗುತ್ತೆ. ನಾವು ಶಿಸ್ತನ್ನು ಒಂದು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ನಮ್ಮ ಕಾರ್ಯಗಳು ಬೇಗ ಆಗುತ್ತೆ. ಅರಳಿ ಮರದ ಹತ್ತಿರ ಹೋಗಿ ದೀಪ ಹಚ್ಚಿ ಬರೋದು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಸಾಧ್ಯವಾದರೆ ಅಮಾವಾಸ್ಯೆ ದಿನ ಅದನ್ನು ಮಾಡ್ಕೊಳ್ಳಿ. ಮಾರನೇ ದಿನ, ಅಮಾವಾಸ್ಯೆ ತೀರಿದ ಮಾರನೇ ದಿನ ಗಂಟನ್ನು ಮರದ ಹತ್ತಿರ ಇಟ್ಟು ಬರುವಂಥದ್ದು. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.